ನಮಸ್ಕಾರ ವೀಕ್ಷಕರೇ, ಇದು karnataka supar fast news channel. ನಾನು ನಿಮ್ಮ ನಾಗವೇಣಿ ಹುಲಿಕೆರೆ. ಇದೀಗ ಹೆಡ್ಲೈನ್ಸ್. ಬೈಲಹೊಂಗಲ್ ತಾಲೂಕಿನ ಐತಿಹಾಸಿಕ ಗ್ರಾಮವಾದ ಬೆಳವಡಿ ವೀರಮಾತೆ ಮಲ್ಲಮ್ಮನ ಉತ್ಸವ. ಎಸ್ ವೀಕ್ಷಕರೇ, ಪ್ರತಿ ವರ್ಷ ಎರಡು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುತ್ತಿದ್ದ ಈ ಉತ್ಸವ ಕೋವಿಡ್ ನೈನ್ಟೀನ್ ರ ಕಾರಣದಿಂದಾಗಿ ಅತ್ಯಂತ ಸರಳವಾಗಿ ಆಚರಿಸಲ್ಪಟ್ಟಿತು. ಅಖಂಡ ಬೈಲಹೊಂಗಲ್ ತಾಲೂಕು ಹಲವಾರು ಐತಿಹಾಸಿಕ ಪ್ರಥಮ ಘಟನಾವಳಿಗೆ ಸಾಕ್ಷಿಯಾಗಿದ್ದು, ಜಗತ್ತಿನಲ್ಲಿ ಪ್ರಥಮವಾಗಿ ಎರಡು ಸಾವಿರ ಮಹಿಳಾ ಸೈನ್ಯವನ್ನು ಕಟ್ಟಿದ ಮಲ್ಲಮ್ಮಾಜಿಯವರ ಉತ್ಸವವನ್ನು ಸಂಪ್ರದಾಯಬದ್ಧವಾಗಿ ಡೊಳ್ಳು ಕುಣಿತ ಕುಂಭಮೇಳದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವೀರಜ್ಯೋತಿಯ ಮೆರವಣಿಗೆ ಮಾಡಲಾಯಿತು. ಬೆಳಗಾವಿಯ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀ ಎಂಜಿ ಹಿರೇಮಠ್ ಅವರು ಹಾಗೂ ಶ್ರೀ ಮಹಾಂತೇಶ್ ಕೌಜಲ್ಗಿ ಶಾಸಕರು ಬೈಲಹೊಂಗಲ್ ಮತ್ತು ಡಾಕ್ಟರ್ ಶ್ರೀ ವಿಐ ಪಾಟೀಲ್ ಕಾಡಾ ಅಧ್ಯಕ್ಷರು ಸುಳ್ಯ ಪಂಚರಂಗಯ್ಯ ಹಿರೇಮಠ ಶಿವಸಿದ್ದರಾಮೇಶ್ವರ ಸ್ವಾಮಿಗಳ ಸಮ್ಮುಖದಲ್ಲಿ ವೀರಮಾತೆ ಮಲ್ಲಮ್ಮಳ ಮೂರ್ತಿಗೆ ಮಾಲೆಯನ್ನು ಹಾಕಿ ವೀರಜ್ಯೋತಿಗೆ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ವೀರಮಾತೆ ಬೆಳವಡಿ ಮಲ್ಲಮ್ಮರ ಇತಿಹಾಸ ಕುರಿತು ಶ್ರೀ ಚಿನುಗುಡಿ ಅವರು ಬರೆದ ಪುಸ್ತಕವನ್ನು ಸೂಳೆ ಪಂಚರಂಗಯ್ಯ ಹಿರೇಮಠ ಶಿವಸಿದ್ದರಾಮೇಶ್ವರ ಸ್ವಾಮಿಗಳ ಅಮೃತ ಹಸ್ತದಿಂದ ಬಿಡುಗಡೆ ಮಾಡಿ ಶ್ರೀ ಚಿನುಗುಡಿ ಅವರಿಗೆ ಸನ್ಮಾನಿಸಲಾಯಿತು. ಹಾಗೂ ಇದೇ ವೇಳೆ ಬೆಳವಡಿ ಯುವಕರು ನಡೆಸುತ್ತಿರುವ ವಾಯ್ಸ್ ಆಫ್ ಬೆಳವಡಿ ಆಡಿಷನ್ ಪಾಂಪ್ಲೆಟ್ಸ್ಗಳನ್ನು ಬಿಡುಗಡೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಶ್ರೀ ಎಂಜಿ ಹಿರೇಮಠ ಜಿಲ್ಲಾಧಿಕಾರಿಗಳು ಮಾತನಾಡಿ, ಇಲ್ಲಿನ ಗ್ರಾಮದ ಜನರ ಬೇಡಿಕೆಗಳು ನ್ಯಾಯಯುತವಾಗಿದ್ದು ಅವುಗಳನ್ನು ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ತರಲಾಗುವುದು ಎಂದು ತಿಳಿಸಿದರು. ನಂತರ ಶ್ರೀ ಡಾಕ್ಟರ್ ವಿಐ ಪಾಟೀಲ್ ರವರು ಮಾತನಾಡಿ, ಈ ಬಾರಿ ಉತ್ಸವವನ್ನು ಸರಳವಾಗಿ ಮಾಡಿದ್ದೇವೆ ಹಾಗೂ ಸದ್ಯದಲ್ಲೇ ಬೆಳವಡಿ ಪ್ರಾಧಿಕಾರದ ರಚನೆ ಕುರಿತು ಸಿಹಿ ಸುದ್ದಿ ನೀಡುವುದಾಗಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಸೂಳೆ ಪಂಚರಂಗಯ್ಯ ಹಿರೇಮಠ ಶಿವ ಸಿದ್ದರಾಮೇಶ್ವರ ಸ್ವಾಮಿಗಳು ಮತ್ತು ಶ್ರೀ ಎಂಜಿ ಹಿರೇಮಠ ಜಿಲ್ಲಾಧಿಕಾರಿಗಳು ಬೆಳಗಾವಿ ಹಾಗೂ ಡಾಕ್ಟರ್ ಶ್ರೀ ವಿಐ ಪಾಟೀಲ್ ಕಾಡಾ ಅಧ್ಯಕ್ಷರು, ಶ್ರೀ ಮಹಾಂತೇಶ್ ಕೌಜಲ್ಗಿ ಶಾಸಕರು ಬೈಲಹೊಂಗಲ್ ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಪತ್ರಕರ್ತ ಮಾಧ್ಯಮ ಮಿತ್ರರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಬೆಳವಡಿಯ ಸಮಸ್ತ ಗ್ರಾಮಸ್ಥರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Abhishek Gadad, Karnataka super fast news, Belawadi.
ಭಾಳ ವರ್ಷದಿಂದ ಮನೆ ಮಾಡ್ಕೊತ ಬರತ್ತೆ. ಬಟ್ ಉತ್ಸವ ಬಂದಾಗ ಮಾತ್ರ ಅವನ್ನ ಭರವಸೆ ನೀಡಿ ಮತ್ತೆ ಮುಂದಿನ ವರ್ಷ ಉತ್ಸವ ಬಂದಾಗನ ಅವನ್ನ ಹೇಳಿಕೆ ಕೊಡುವಂಥ ವ್ಯವಸ್ಥೆ. ಇದ್ರ ಬಗ್ಗೆ ಈ ವರ್ಷದಿಂದ ಕಾರ್ಯಪ್ರವೃತ್ತ ಆಗೋದ್ರ ಬಗ್ಗೆ ಏನು?
ಕೆಲವು ಬೇಡಿಕೆಗಳನ್ನು ಎಲ್ಲ ನಾವು ಪೂರ್ವಭಾವಿ ಸಭೆ ಮಾಡಿದಾಗೂ ಇಟ್ಟಿದ್ದಾರೆ. ಕೆಲವು ಬೇಡಿಕೆಗಳು ಭಾಳ ನ್ಯಾಯಯುತವಾಗಿದೆ. ಈ ಈ ಮೂರ್ತಿಗೆ ಕೆ ಬೋರ್ಡ್ಗಳನ್ನು ಲಗತ್ತಿಸಬೇಕು. ಯಾಕಂದರೆ ಮೂರ್ತಿ ನೋಡಿದವರಿಗೆಲ್ಲ ಸಂಶಯ ಬರ್ತದೆ. ಯಾಕಂದರೆ ಕಿತ್ತೂರು ಚೆನ್ನಮ್ಮಂದು ಅಥವಾ ಬೆಳವಡಿ ಮಲ್ಲಮ್ಮಂದು ಅಂತ. ನಿಜ ಅದು. ಅದಕ್ಕೆ ಹಣ ಹಣ ಇದೆ, ಹಣದ ಕೊರತೆ ಏನಿಲ್ಲ. ಮಾನ್ಯ ಶಾಸಕರು ಕೂಡ ಹೇಳಿದ್ದಾರೆ. ಅದನ್ನ ಖಂಡಿತವಾಗಿಯೂ ನಾವು.
ಖಂಡಿತವಾಗಿ ಮಾಡ್ತೀವಿ. ಮುಂದಿನ ಉತ್ಸವದೊಳಗ ಭರವಸೆ ಇದೆಯಲ್ಲ ಹಾಗೆ.
ಆಮೇಲೆ ಮೂಲವಾಗಿ ಈಗ ಮಲ್ಲಮ್ಮನ ಬೆಳವಡಿ ಗ್ರಾಮ ಹೋಬಳಿ ಆಗ್ಬೇಕಂತೇಳಿ ಭಾಳ ವರ್ಷದಿಂದ ಬೇಡಿಕೆ ಐತೆ ಸರ್. ಆಮೇಲೆ ಬೈಲಹೊಂಗಲ ಅನಿಗೋಳ ಕ್ರಾಸ್ ಬಸ್ ನಿಲ್ದಾಣ ಅಂತೀರಿ, ಮಲ್ಲಮ್ಮನ ಮೂರ್ತಿ ಇರ್ಬೋದು. ಆಮೇಲೆ ಬೆಳ ಬೆಳಗಾವಿ ಕೇಂದ್ರ ಮಸ್ ಬಸ್ ನಿಲ್ದಾಣಕ್ಕೆ ರೀ.
ಅಲ್ಲ, ಬಸ್ ಸ್ಟ್ಯಾಂಡಿಗೆ ಮಲ್ಲಮ್ಮನ ಅಲ್ಲ, ಬಸ್ ಸ್ಟ್ಯಾಂಡಿಗೆ ಮಲ್ಲಮ್ಮನ ಹೆಸರು ಇಡಬೇಕನ್ನೋದನ್ನ ಶಾಸಕರು ಈಗಾಗಲೇ ಪ- ಪತ್ರ ಬರೆದಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನು ನಾವು ನಾನು ಮೊದಲು ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡಿದ್ದೇನೆ. ನಮ್ಮ ಅಧಿಕಾರಿ ಮಿತ್ರರಲ್ಲಿ ನಾನು ಸರ್ಕಾರಕ್ಕೆ ಅದನ್ನು ಬೇಗನೆ ಕಳಿಸ್ಕೊಟ್ಟು ಅದಕ್ಕೆ ಹೆಸರು ಇಡೋ ಕೆಲಸವನ್ನು ಮಾಡ್ತೇನೆ.
ಅಂದ್ರೆ ಏನು ಈ ಗ್ರಾಮಸ್ಥರ ಬೇಡಿಕೆ ಯುದ್ಧೋಪಾದಿ ಒಳಗೆ ಕೆಲಸಗಳು ಆಗ್ಬೇಕಾಗಿತ್ತು ಪ್ರತಿ ಪ್ರತಿ ವರ್ಷ ಉತ್ಸವ ನಿಮ್ಮಿಂದ ಅದು ಆಗುವಂಥದ್ದು.
ಮಾಡ್ತೇವೆ ಮಾಡ್ತೇವೆ ಖಂಡಿತವಾಗಿ ಮಾಡ್ತೇವೆ. ಮುಂದಿನ ಮುಂದಿನ ವರ್ಷದಲ್ಲಿ ನೀವು ನೋಡ್ತೀರಿ, ಈ ವರ್ಷದ ಭರವಸೆ ನಿಜ ಆಗಿದೆ.
ಹ್ಞೂ ಸರ್. ಅಂದ್ರೆ ಈಗ ಈಗ ಒಂದು ಒಳ್ಳೆ ಖುಷಿ ಅಂದ್ರೆ ನೀವು ಹಣನೂ ಇದೆ ಅಂದಿರಿ ಸರ್, ಆದಷ್ಟು ಬೇಗನೆ ಅವು ಆಗುವಂಥ ಒಂದು.
ತೊಂದರೆ ಇಲ್ಲ, ಮಾಡ್ತೇವೆ.
Thank you sir.
ಉತ್ಸವವನ್ನು ಬಹಳ ಒಂದು ಅರ್ಥಪೂರ್ಣವಾಗಿ ನಾವೆಲ್ಲ ಆಚರಣೆ ಮಾಡಿದ್ದೇವೆ. ಇವತ್ತು ಕೊರೋನಾ ಇರುವುದರಿಂದ ಸರಳವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಿದ್ವಿ. ನಾನು ಇಪ್ಪತ್ತೆರಡನೇ ತಾರೀಕಿಗೆ ಬೆಂಗಳೂರೊಳಗೆ ಈ ಒಂದು ಚಿಣಗುಡಿಯವರು ಬರೆದಂಥ ಈ ಒಂದು ಗ್ರಂಥವನ್ನು ಮುಖ್ಯಮಂತ್ರಿಯವರ ಕಡೆಯಿಂದ ಬಿಡುಗಡೆ ಮಾಡಿಸಿದ್ದೆ. ಯಾಕಂತಂದ್ರೆ ಇವತ್ತು ಮುಖ್ಯಮಂತ್ರಿಯವರು ಕರೆದು ಒಂದು ಈ ಒಂದು ಕಾರ್ಯಕ್ರಮ ಒಳಗೆ ಬೆಳವಡಿ ಮಲ್ಲಮ್ಮ ಉತ್ಸವ ಒಳಗೆ ಬಿಡುಗಡೆ ಮಾಡಿಸ್ಬೇಕು ಅನ್ನುವಂಥ ಆಸೆ ಭಾಳ ಜನರದ್ದಿತ್ತು. ಆದ್ರೆ ಇದು ಕೊರೋನಾ ಸಲುವಾಗಿ ಉತ್ಸವ ಮೊಟಕುಗೊಳಿಸಿದ್ರಿಂದ ಅಲ್ಲೇ ಅವ್ರು ಬಿಡುಗಡೆ ಮಾಡಿ ಇವತ್ತು ಹುಲಿ ಅಜ್ಜನ ಅವರ ಕಡೆಯಿಂದ ಅದನ್ನು ಬಿಡುಗಡೆ ಮಾಡಿಸಿದ್ವಿ. ಆ ಗ್ರಂಥ ಒಳಗೆ ಚಿನಗುಡಿ ಅವರು ಬಹಳ ಒಂದು ಒಳ್ಳೆಯ ವಿಚಾರಗಳಂದ್ರೆ ಸಂಶೋಧನೆ ಮಾಡಿ, ಅಂದ್ರೆ ಎಲ್ಲೋ ಕತೆ ಕೇಳಿದ್ದಲ್ಲ, ಅದು ಸಂಶೋಧನೆ ಮಾಡಿ ಸಾಕಷ್ಟು ವಿಚಾರಗಳನ್ನ ಬರೆದಿದ್ದಾರೆ. ಮತ್ತು ಅವ್ರ ದೇಶಗತಿ ಬಗ್ಗೆ, ಅವ್ರ ಬಗ್ಗೆ, ಅವ್ರು ಮಾಡಿದಂಥ ಸಾಧನೆ ಬಗ್ಗೆ ಎಲ್ಲ ಒಳ್ಳೆಯ ವಿಚಾರಗಳು ಅದ್ರೊಳಗದಾವ. ಈಗಾಗಲೇ ನಮ್ಮ ಪೂಜ್ಯರು ಹೇಳಿದಂಗೆ ನಾವೆಲ್ಲರೂ ಆ ಬುಕ್ಕನ್ನು, ಗ್ರಂಥವನ್ನು ನಮ್ಮ ಮನೆ ಮನೆ ಇಟ್ಕೊಂಡು ಅವ್ರು ಪ್ರತಿಯೊಂದು ಅದು ಓದಿ ನಮ್ಮ ಯುವಕರಿಗೆ ಸ್ಫೂರ್ತಿ ತುಂಬುವಂಥ ಕೆಲಸ ಎಲ್ಲರೂ ಮಾಡೋಣ ಅಂತ ಮಾತನ್ನು ಹೇಳಿದ್ರು.
Sir sir ಈಗ ಮುಂದಿನ ವರ್ಷ ಅದ್ದೂರಿ ಮಾಡುವಂಥ ವಿಚಾರ ಎಲ್ಲ ಅಧಿಕಾರಿಗಳು ಹೇಳ್ಯಾರ. ಮುಂದಿನ ವರ್ಷ ಆದಷ್ಟು ಪ್ರಯತ್ನ ಮಾಡಿ ಮುಖ್ಯಮಂತ್ರಿಗಳನ್ನ ಕರೆಸುವಂಥ ವ್ಯವಸ್ಥೆ ಮಾಡೋದು.
ನೂರಕ್ಕೆ ನೂರು ಕರ್ಸೋಣ. ಮುಂದಿನ ವರ್ಷ ನಾ ಇಲ್ಲ, ಇದೇ ವರ್ಷ ಬುಕ್ ಬಿಡುಗಡೆ ಮಾಡಕ್ಕೆ ಕರ್ಕೊಂಡ್ ಬರ್ಬೇಕಂತ ಭಾಳ ಆಸೆ ಇತ್ತು ನಂದು. ಆದ್ರೆ ಮುಂದಿನ ವರ್ಷ ಈಗ ನೀವು ಇವತ್ತು ಪೇಪರ ಬರೆದು ನೋಡಿಲ್ಲ, ಈ ಚಾಲೂ ಆದಾಗಿಂದ ಯಾರು ಮುಖ್ಯಮಂತ್ರಿ ಒಬ್ಬರು ಬಂದಿಲ್ಲ ಅಂತೇಳಿ ಮುಂದಿನ ವರ್ಷ ನೂರಕ್ಕೆ ನೂರ ಮುಖ್ಯಮಂತ್ರಿ ಕರ್ಕೊಂಡು ಬಂದು ಅದನ್ನ ಈ ಸ ಒಂದು ಬೆಳವಡಿ ಮಲ್ಲ ಉತ್ಸವನ ಆಚರಣೆ ಮಾಡುವಂಥ ಕೆಲಸ ಎಲ್ಲ ಕೂಡ ಮಾಡೋಣ.
ಓಕೆ.